ಯಪ್ಪೋ, ಹೊಟ್ಟೆ ಬಾಳ ಹಸ್ದದ. ಅಂಗಡಿಗೆ ಹೋಗಿ ಏನಾರ ತಿನ್ನು ನಡಿ. ಓ ಮಾಮ, ಒಂದ್ ಪ್ಯಾಕೆಟ್ ಬ್ರೆಡ್ ಕೊಡು. ಓ ಮಾಮ, ಒಂದ್ ಪ್ಯಾಕೆಟ್ ಬ್ರೆಡ್ ಕೊಡು.
ತಡಿಯೋ ಮಾರಾಯ, ಕೊಡ್ತೀನಿ. ಹಟ್ ಹೊಯ್ಕೊಳಕತ್ತಿ. ತಗೋ ಬ್ರೆಡ್, ಕೊಡು ರೊಕ್ಕ.
ತಗೋಪ್ಪ ಮಾಮ, 10 ರೂಪಾಯಿ ಬ್ರೆಡ್ ಇಂದು.
10 ರೂಪಾಯಿ ಮಾಡಿ ನಮ್ಮನ ಬ್ರೆಡ್ಡಿಗೆ 50 ರೂಪಾಯಿ ಐತ್ ಮಗನ. ಬ್ರೆಡ್ಡಿಗೆ 50 ರೂಪಾಯಿ ತಾ ಮಗನ.
ಓ ಮಾಮ, ನಾ ಒಂದ್ ಬ್ರೆಡ್ ಪ್ಯಾಕೆಟ್ ಬೇಡೀನಿ, ಐದಲ್ಲ.
ನಾ 5 ಪಾಕೆಟ್ ತಿಳಾಕತ್ತಿಲ್ಲ, ಒಂದ ಪಾಕೆಟ್ ತಿಳಾಕತ್ತೀನಿ. ಒಂದ ಪಾಕೆಟಿಗೆ 50 ರೂಪಾಯಿ ಅಂತ ಹೇಳಾಕತ್ತೀನಿ. ತಾ ಜಲ್ದಿ 50 ರೂಪಾಯಿ.
ಆಯ್ತಲ್ಲ ಮಾಮ, ತಗೋ 50 ರೂಪಾಯಿ. 10 ರೂಪಾಯಿ ಬ್ರೆಡ್ ತಗೊಂಡು 50 ರೂಪಾಯಿ ಮಾರಾಕತ್ತೀರಿ ನೀವು, ಮಂದಿಗೆಲ್ಲ ಮೋಸ ಮಾಡಾಕತ್ತೀರಿ.
ಹೋಗ್ ಹೊಲ ಹೋಗು. ನನ್ನ ಮುಕ್ಕುಳಿ ಏನ್ ತೊಳ್ಯಾಕ ಬರ್ತೀನಿ? ನಿನ್ನ ಮುಕ್ಕುಳಿ ನೀ ತೊಳ್ಕೊ. ಇನ್ನೊಂದ್ಸರಿ ಏನ್ರ ಅಂಗಡಿ ಮುಂದ ಕಂಡಿ ಮಗನ ಕೊಯ್ ಅಂದ್ರ ಕೊಡ್ಲಿನ ತಗೋತೀನಿ ಮಗನ ನಿನಗ. ನಡಿ.
50 ರೂಪಾಯಿ ಅಂತಿದ್ದಕ್ಕ 50 ರೂಪಾಯಿ. ಅಂತದೇನ್ ಹಾಕ್ಯಾನ ಇದ್ರಾಗ? ಕಾಜು ಬಾದಾಮ್ ಏನ್ ಹಾಕಿರಂಗ ಕಾಣಲಿವ. ತಡಿ, ಬಿಚ್ಚಿ ನೋಡು ತಡಿ. 5 ರೂಪಾಯಿ ಹಿಟ್ಟ, 50 ರೂಪಾಯಿ ಗೂಟ ಇಟ್ಟ ನನಗ. ಅಂತದೇನ್ ಇತ್ತಿದ್ರಾಗ? ನಾನೇ ಮಾಡ್ಬೋದಿದ್ದು. ಚಿಕ್ಕ, ನಡಿ ಹೋಗುನು, ಬ್ರೆಡ್ ಮಾರುಮು. ಇವತ್ತಿಂದ ಹೊಸ ಬಿಸ್ನೆಸ್ ಮಾಡೋನು.
ಆ ಅಂಗಡಿ ಬಂದ, ಈ ಅಂಗಡಿ ಬಂದ, ಈ ಬ್ರೆಡ್ ಹಿಟ್ಟು ಹುಡ್ಕ್ಯಾಡಿ ಹುಡ್ಕ್ಯಾಡಿ ನನಗತ್ರ ಸಾಕಾಯ್ತು. ಹಾ, ತಗೋರಪ್ಪ ಗಿಡ್ಡ, ನಿನ್ನ ಬ್ರೆಡ್ ಹಿಟ್ಟ.
ಏ ಪುಟ್ಟಿನ ತಾಳೆ ಬಾಡ್ಯಾನ ಮಗನ.
ತಗೋ. ದೊಡ್ಡವರು ಸಣ್ಣವ್ರು ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಯಾಕ ಬಾಳ ಮಾತಾಡಕತ್ತಿಯಲ್ಲ? ತಗೋ ಅಂದೇನ ಲಾಂಗ.
ನಾನು ತಗೊಳ್ಳೇನು ಕೊಡ್ಲಿ? ಬಡ ಬಡ ಕೆಲಸ ಮಾಡು ಬಾಡ್ಯಾನ ಮಗನ.
ಇದ್ದಿದ್ದಂಗೆ ಹೇಳಿದ್ರೆ ಮತ್ ನನಗ ಬೈತಿ.
ಬಡ ಬಡ ಹಿಟ್ಟು ಕಲಸ.
ಕಲಸ್ತೀನಿ ತಡಿ. ಮತ್ ನನಗ ಆತನ ಮಗ ಹಿಟ್ಟು ಕಲಸ ಅಂತೇಳಿ. ಮಾರಿ ಏನ್ ನೋಡ್ತಿ? ನೀರ್ ಹಾಕ, ಹಾಕ ನೀರ.
ಹಾಕಾಕತ್ತೀನಿ ನೋಡು. ಹಿಟ್ಟು ಕಲಸಿದ್ರ ಪಳ ಪಳ ಹೊಳಿಬೇಕು, ಹಂಗ ಕಲಸು.
ಹಾ, ನಿನ್ನ ಮಾತ ಜಾಸ್ತಿ, ಕೆಲ್ಸ ಕಡಿಮೆ ನಿಂದು. ಸಾಕ್ ಸಾಕ್, ನೀರ್ ಎಟ್ ಹಾಕ್ತಿ?
ಹೈಟ್ ಕಡಿಮೆ, ಫೈಟ್ ಜಾಸ್ತಿ.
ಏ, ನನಗ್ ಗೊತ್ತೈತೇಳು ನೀ ಎಷ್ಟು ಫೈಟ್ ಜಾದ ಮಾಡ್ತಿ ಅನ್ನೋದು.
ಹೆಣ್ಮಕ್ಳು ಚಪಾತಿ ಹೆಂಗ್ ತೀಡ್ತಾರ ನೋಡು, ನೀನು ಹಂಗ ತೀಡಾಕತ್ತಿ ನೋಡು.
ಹಡಿಸಿಕೆ ನಾ ಗಂಡಸದೀನಿ, ಮತ್ ಹೆಂಗ್ಸ್ ಮಾಡಕ್ ಹೊಂಟಿವ.
ಮಸ್ತ್ ಮಾಡಾಕತ್ತಿ ನೋಡು. ಆ ಜನ್ಮನ್ಯಾಗ ಹೆಂಗ್ ಸಾಗಿದ್ದೇನ?
ಈಗ ಸುಮ್ ಕುಂದಿರ್ತೇನಿಲ್ಲಪ್ಪ, ಕೆಲಸ ಮಾಡಕ್ ಕೊಡ್ತೇನಿಲ್ಲ? ಬರೇ ನಿಂದ ನಡೆಸಿದ್ಯಲ್ಲೇ. ಹೆಂಗಸ ಆಗಿದ್ದೇನ್ ಅದು ಆಗಿದ್ದೇನ್, ಸುಮ್ ಕುಂದ್ರ ಸ್ವಲ್ಪ. ಹಾ, ಅದು ನೋಡು ಬ್ರೆಡ್.
ಸುಡುಂಬ.
ಹಾ, ನಡಿ ಹೋಗಿ ಸುಟ್ಕೊಂಬರುಮು.
ಬಾ.
ಹಾ, ನಡಿ.
ಕಟ್ ಮಾಡ್ತೀನಿ ಹಿಡ್ಕೋ.
ಹಾ ಮಾಡ, ಮತ್ ಕೈ ಕಟ್ ಮಾಡಿ.
ಇಲ್ಲ ಆಳೆ.
12 ಪೀಸ್ ಆದೂರು. ಆಹಾ, ಏನ್ ಘಮ ಘಮ ನಾರಾಕತ್ತಾವ ಬ್ರೆಡ್.
ತಿನ್ನೋರ್ ತಿಂದು.
ತಿನ್ನೋಳ.
ಹಾ. ಐತಲಕ. ಐತ್ ಐತ್. ಯಪ್ಪೋ, ನನಗೆ ಒಂದರ ಉಳಿಸ್ಲೆ ಬ್ರೆಡ್.
ಯಪ್ಪೋ, ಏನ್ ಬ್ರೆಡ್ ಮಾಡಿಲಿ, ಮಸ್ತ್ ಮಾಡಿ ನೋಡಿ ಬ್ರೆಡ್.
ಹೌದಾ? ಇವತ್ತಿಂತ ಗಿಡ್ಡ ಬ್ರೆಡ್ ಮಾರವ ಬರ್ರಿ. ಓ ಆಯಿ, ಓ ಮುತ್ಯ, ಓ ಕಾಕ, ಓ ಚಿಚ್ಚ, ಬ್ರೆಡ್ ಬಂದ ತಗೋಬರ್ರಿ, ನಿಮ್ಮ ಮನಿತನ ಬಂದ ತಗೋಬರ್ರಿ. ಬ್ರೆಡ್ ರೀ ಬ್ರೆಡ್, ಗೋಲನು ಬ್ರೆಡ್, ಚೌಕನು ಬ್ರೆಡ್, ಕ್ರೀಮಿನ ಬ್ರೆಡ್ ಎಲ್ಲ ಬಂದ ಬರ್ರಿ ತಗೋಬರ್ರಿ.
ಓ ಬ್ರೆಡ್, ಇಲ್ಲಿ ಬಾ ಇಲ್ಲಿ. ಹೆಂಗೊಂದಪ್ಪ ಪಾಕೆಟ್ ಬ್ರೆಡ್?
ಬರೀ 10 ರೂಪಾಯಿ ಒಂದು ಪ್ಯಾಕೆಟ್ ರೀ ಸಾವ್ಕಾರ.
ಏಯ್, 5 ರೂಪಾಯಿ ಒಂದು ಪ್ಯಾಕೆಟ್ ಕೊಡ್ತಾರ, 10 ರೂಪಾಯಿ ಒಂದು ಪ್ಯಾಕೆಟ್ ಕೊಡ್ತೇನು?
5 ರೂಪಾಯಿ ಪೇಪರ್ ಮಟ್ಟಿ ಬರಲ್ರಿ, ಪೇಪರ್ ಮಟ್ಟಿ ಅಂಗಡಿಯಾಗ ಹೋದ್ರ 50 ರೂಪಾಯಿ ತಗೋತಾರ್ರಿ. ನಾ 10 ರೂಪಾಯಿ ಕೊಡೋಗ್ತೀನಿ, ತಗೋರಿ ಬಿಡ್ತೀರ ಬಿಡ್ರಿ.
ತಾತ ಇರ್ಲಿ ತಾ, ಒಂದ್ ಪ್ಯಾಕೆಟ್ ತಾ.
10 ರೂಪಾಯಿ ಒಂದು ಪ್ಯಾಕೆಟ್ ಬ್ರೆಡ್ ರೀ, 10 ರೂಪಾಯಿ ಒಂದು ಪ್ಯಾಕೆಟ್ ಬ್ರೆಡ್ ರೀ. ಓ ಮಾಮ, ಓ ಕಾಕ, ಓ ಚಿಚ್ಚ, ನಿಮ್ಮ ಮನೆ ತನ ಬ್ರೆಡ್ ಬಂದ ತಗೋಬರ್ರಿ. ಬರ್ರಿ ಬರ್ರಿ ತಗೋಬರ್ರಿ, ನಿಮ್ಮ ಮನೆ ತನ ಬ್ರೆಡ್ ಬಂದ ತಗೋಬರ್ರಿ. ಏ ಏನಾತು ಹಿಂಗೆ ಕೆಮ್ಮಾಗತ್ತಿ?
ಬೀಡಿ ಸದಾತಿದ್ಯಾ ನೆತ್ಗೇರ್ತು, ಅದಕ್ಕೆ ಕೆಮ್ಮ ಆತೀನಿ.
ಏ ದೋಸ್ತ, ನಿನಗೊಂದು ಮಾತು ಕೇಳೆ.
ಹ್ಞೂ ಕೇಳಪ್ಪ ಹುಲಿ.
ಒಂದು ಕಟ್ಟು ಬೀಡಿಗೆ ಎಷ್ಟು ರೂಪಾಯಿ ಕೊಡ್ತೀಯಪ್ಪ?
ಬರೇ 30 ರೂಪಾಯಪ್ಪ ಹುಲಿ.
ಬೀಡಿ ಸೇದ್ ಸೇದ್ ಆರೋಗ್ಯ ಯಾಕೆ ಹಾಳು ಮಾಡ್ಕೋತೀಯಪ್ಪ ದೋಸ್ತ? ಇಲ್ಲಿ ನೋಡಿ, ಈ ಬ್ರೆಡಿಗೆ 10 ರೂಪಾಯಿ ಐತಿ. ಈ 10 ರೂಪಾಯಿ ಬ್ರೆಡ್ ತಿಂದ್ರ ನಿನ್ಗೆ ಆರೋಗ್ಯನೂ ಚಲೋ ಆಗುತ್ತ, ಮತ್ ಶಕ್ತಿನೂ ಬರ್ತದ. ನೀನು 30 ರೂಪಾಯಿ ಕೊಟ್ಟು ಒಂದ್ ಕಟ್ಟು ಬೀಡಿ ಸೇದಿದ್ರ ನೀನು ಸಾಯ್ತಿ, ನಿನ್ ಹೆಂಡತಿ ಮಕ್ಕಳಿಗೆ ಸಾವಡಿತಿ. ಎಲ್ಲರೂ ಬೀಡಿ ಸಿಗರೇಟ್ ದಾರು ಕುಡಿದ್ ಬಿಡ್ರಿ, ನಿಮ್ ಫ್ಯಾಮಿಲಿ ಚೆನ್ನಾಗಿ ನೋಡ್ಕೋರಿ. ತಗೋ ಅಪ್ಪ ಹುಲಿ, ಬಿಡಿ ಸೇದದ್ ಬಿಡು, 10 ರೂಪಾಯಿ ಬ್ರೆಡ್ ತಿನ್ನು, ಆರಾಮ್ ಇರ್ತಿ.
ಏನು 10 ರೂಪಾಯಿ ಐದಕ್ಕ?
ಬರೀ 10 ರೂಪಾಯಿ.
ತಗೋ 10 ರೂಪಾಯಿ.
ನೀನು ತಿನ್ನು, ನಿಮ್ ಮಕ್ಕಳಿಗೂ ತಿನ್ನಿಸು.
ಹ್ಞೂ.
ಗಿಡ್ಡಿನ ಬ್ರೆಡ್ ರೀ, ಗಿಡ್ಡಿನ ಬ್ರೆಡ್, 10 ರೂಪಾಯಿ ಒಂದು ಪ್ಯಾಕೆಟ್.
10 ರೂಪಾಯಿ ಪ್ಯಾಕೆಟ್ ನಿಮ್ಮ ಮನೆ ತನ ಬಂದಾವ, ತಗೋಬರ್ರಿ.
ಓ ತಮ್ಮ, 2 ದಿನ ಆತಪ್ಪ ನಾ ಊಟ ಮಾಡ್ಲಾರ, ಹೊಟ್ಟಿ ಬಾಳ ಹಸ್ತೈತಿ, ಏನಾರ ಇದ್ರು ಕೊಡು ಓ ತಮ್ಮ.
ಆ, ಅಯ್ಯೋ ಪಾಪ, ಲಾಸ್ಟ್ ಒಂದೇ ಬ್ರೆಡ್ ಪ್ಯಾಕೆಟ್ ಉಳ್ದದ, ಇದೇ ಕೊಟ್ಟು ಬಿಡಮ್ಮು. ತಗೋರಿ, ಬ್ರೆಡ್ ಪ್ಯಾಕೆಟ್ ತಿನ್ರಿ.
ಓಯ್, ನಿಂದ್ರಿ ಇಲ್ಲಿ. ಇವು ಬ್ರೆಡ್ ಏನ್ ನೀರಾಗ ಎದ್ಕೊಂಡ್ ತಿನ್ಲೇನು? ಚಾ ರೊಕ್ಕ ನಿಮ್ಮ ಅಪ್ಪ ಕೊಡ್ತಾನೇನು ಬಾಡ್ಯಾ?